ಇಲ್ಲಿಕ ಒಂದು ಕೆಲಸ ಮಾಡ್ರಿ, ನೀವರ ಗದ್ದಲ ಮಾಡ್ರಿ, ಒಂದ್ ಹತ್ತು ನಿಮಿಷ ಕೂಡ್ತಾನ, ನೀವು ಮಾತಾಡಿದ್ರ ಮಾಡ್ರಿ.
ಕೊಟ್ಟತ್ತೆ ಪರಮಾತ್ಮ ನೋಡು, ಇಲ್ಲಿ ಎಂಬತ್ನಾಲ್ಕು ಲಕ್ಷ ಜೀವರಾಜ್ಗೆ ಅನ್ನ ಹಾಕ್ಯಾನ.
ಹಾ ಹಾ ಹೌದು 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 ಹೌದು.
ಹೌದಲ್ಲ? ಮತ್ತೆ ಇಲ್ಲಿ ಏನ್ ಹೇಳ್ತಾರೆ ಗುರ್ತೈತಾರ?
ಏನಂತಾರಿಪ್ಪ?
ಯಾವ ಪುರಾಣ ಒಳಗೆ ಹೇಳ್ತಾರ, ಅಲ್ಲಾದ ಏನಿ ಬೇಡಿತು ತಪ್ಪಡು ಮಾರ್ಕೋತೈತೆ, ಏನಿ ಬೇಡಿತು ಚಮಡಿ ಫಾಡ್ಗುಲೈತೆ.
ಹಾ ಹಾ ಹೌದು ಹೌದು ಹೌದು. ಹಾ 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 ಈಗೇನ್ ಕೊಡ್ತಾಳ ಇವ್ರವ.
ಇವ್ರು ಅವ್ರು ಕೊಟ್ಟಾಳಲ್ಲ ಇಲ್ಲಿ ಸುಮ್ಮ ಹೇಳ್ತಾ ಸುಡ್ಗಾರ್ ಸಿದ್ದಿಕ್ಕಿನ ಬಿಡಿಬ್ಯಾಡ್ಲೆ ತಮ್ಮ.
ಎಲ್ಲಿ ಮಾಸ್ತರ?
ಹೇಳಪ್ಪ.
ಏ ತಂಗಿ, ನಿನಗೆ ವಿಷಯಬದ್ಧವಾಗಿ, ಶಾಸ್ತ್ರಬದ್ಧವಾಗಿ, ಪುರಾಣಬದ್ಧವಾಗಿ, ಲೇಖಬದ್ಧವಾಗಿ ತಗೋ ಇವತ್ತಿನ ದಿನ ಪ್ರಶ್ನೆ ನೋಡು.
ಹೌದು ಹೌದು ತಮ್ಮ. ಹಾ, ಎಷ್ಟು ಮಂದಿ?
ಕಶ್ಯಪ ಋಷಿಗೆ ಅಟ್ಟು ಮಂದಿ ಹಂಡ್ರು. ಒಟ್ಟ ದೈವದವ್ರು ಶಾಂತ ರೀತಿಯಿಂದ ಕುಂದ್ರಿ.
ಹೌದು,
ಇವತ್ತು ಸೋಮ ಕೂತು ಕೇಳೋ ಕೆಲಸ ನಿಮ್ಮದ.
ನಿಮಗಿಲ್ಲ.
ಇವತ್ತು ಕಂಬಗೆ ಸುರೇಶ ಹಾಕಿನ ನಾಳೆಗೆ ಹೊತ್ತು ಹೊಂಡ ಬಿಡ್ದಾನ.
ಹಾ, ಹೌದ.
ನಾಲ್ಕು ಗಂಟೆ ಕುಸ್ತಿ ಟೈಮ್ಗ ಈಕಿ ಸೀರಿ ಟಾರ್ ನಡ್ಸೋದಾಗದ ನಂದ.
ಹಾ, ಡೆಬ್ಬಿ ಹೊಡಿಬೇಕು.
ಒಟ್ಟ ಸುಮ್ ಕುಂದ್ರದಾಗದ ಅಟ್ಟ ನಿಮ್ಮದು.
ಹೌದು ಹೌದು.
ಅದಕ್ಕಾಗಿ ಹೇಳ್ತೀನಿ ಕೇಳ ಏ ಹುಡುಗಿ, ಇಲ್ಲಿ ಯಾವಾಗ ನೋಡು, ಪೈಲೆ ಪ್ರಥಮದಾಗ ಕಶ್ಯಪ ಋಷಿಗೆ ಎಷ್ಟು ಮಂದಿ ಹಂಡ್ರು?
ಏನು ಹೇಳಪ್ಪ? ಎಷ್ಟು ಮಂದಿ? ಹದಿಮೂರು ಮಂದಿ.
ಹದಿಮೂರು ಮಂದಿ ಹಂಡ್ರು.
ಹೌದಾ?
ಹದಿಮೂರು ಮಂದಿ ಹಂಡ್ರಿ ಹೆಂಗ್ ಹೆಂಗ್ ಹೇಳ್ತೀನಿ ಕೇಳ.
ಹೆಂಗ ಹೇಳ?
ದಿದಿ ಹೊಟ್ಟಿಲೆ ಎಷ್ಟು ಮಂದಿ ಹುಟ್ಟಿದ್ರು? ದೈತ್ರ ಅರವತ್ತಾರು ಕೋಟಿ ಮಂದಿ ಹುಟ್ಟಿದ್ರು.
ಹೌದಲ್ಲ?
ಮತ್ತ ಅದಿತಿ ಹೊಟ್ಟಿಲೆ ಎಷ್ಟು ಮಂದಿ ಹುಟ್ಟಿದ್ರು?
ಎಷ್ಟು ಮಂದಿ?
ಮೂವತ್ತ್ ಮೂರು ಕೋಟಿ ಮಂದಿ ಹುಟ್ಟಿದ್ರು. ಯಾರೋ ನಮ್ಮ ಅಪ್ಪಣದಿಂದ ಬೀಜದಿಂದ ಹುಟ್ಟ್ಯಾರ. ಮತ್ತಿಲ್ಲಿ ನಿಮ್ಮ ಒಂದು ಏನೇನು ಇಲ್ಲ ಮತ್ತಿದ್ರಾಗ ಎದುರೊಳಗ ಬೀಜ ನಮ್ಮ ಅಪ್ಪಂದ, ಒಳಗ ಜೀವ ನಮ್ಮ ಅಪ್ಪಂದ.
ಹೌದಲ್ಲ? ಇಲ್ಲ ಇಲ್ಲ ಇಲ್ಲ. ಹೌದ ಹೌದ.
ನಿರ್ಜೀವ ಜೀವದಾಗ ನಿಂಗೇನು ಬೆಳಿತೈತೆ? ಜಿಂಗ್ರಿ ಬಿರ್ಲಿ ನಿನ್ನ ಸತ್ತು ಕೊಟ್ಟದಾಗ ಏನ್ ಬೆಳಿತೈತಿ?
ಇಲ್ಲ, ಬರೇ ಖಾಲಿ ಫಾಟ ಏನೂ ಇಲ್ಲ.
ಜೀವನ ಹಂತದ ಜಗತ್ತದಾಗ ಪರಮಾತ್ಮ ದೊಡ್ಡವದಾನ. ಈ ಜೀವನದಿಂದ ನೋಡು, ಎಂಬತ್ನಾಲ್ಕು ಲಕ್ಷ ಜೀವರಾಶಿಗಳಿಗೆ ಜೀವ ಜೀವ ಜೀವರಾಶಿ ಅಂತ ಹೆಸರಿಟ್ಟಾರ.
ಹೌದ ಹೌದು ಹೌದಪ್ಪ.
ಮತ್ತೆ ನೀನು ಪಡಿಕಿದ ಏನೈತಿ ಪಾಲಿದ್ರಾಗ?
ಏನೂ ಇಲ್ಲ.
ಎಲ್ಲಿದ ನಿಮ್ಮವ್ವ? ಎಲ್ಲಿ ಐತಿ ನೀನ್ ಹೆಣ್ಣ?
ಇಲ್ಲ ಹೋತಮ್ಮ, ಇಲ್ಲ ಇಲ್ಲ.
ಏ ಮಗಳ, ನೀ ಎಲ್ಲಿ ಕುತ್ತಿ ಅಲ್ಲೇ ಬರ್ತಾರ ಮತ್ತ ನಿನ್ನ ನಿನ್ನ ಹೇಳ್ತಾರ ಮತ್ತ.
ಹಾ, ನೀ ಅಲ್ಲಿಗೆ ಹೋಗಲ್ಲ, ಇಲ್ಲಿ ಕೂತನ.
ಯಾಕ ತಿಳ್ಕೊ, ಕೃಷ್ಣ ಪರಮಾತ್ಮನ ಸ್ವರೂಪ ಇದ್ದಂಗ ಈ ಕಂಬಗೆ ಹುಡುಗ.
ಹಾ, ಸೋಳ ಸಾವಿರ ಸೋಳ ಸಾವಿರ ಹೇಳ್ರಿ.
ಕೃಷ್ಣ ಪರಮಾತ್ಮ ಎಂಟು ಮಂದಿ ಹೆಂಡ್ರ? ಸೋಳ ಸಾವಿರ ಹೆಂಡ್ರಿ, ಎಂಟು ಮಂದಿ ಪಟ್ಟದರ್ಶಿಯರು.
ಹೌದು.
ಇದು ಅಲ್ಲದ ಬಾಲ ಬ್ರಹ್ಮಚಾರಿ ಹನುಮಂತ ಇವಾಗ ಹನ್ನೆರಡು ಸಾವಿರ ಮಂದಿ ಹೆಂಡ್ರ.
ಎಷ್ಟು? ಹೌದಾ?
ಇದೇನಪ್ಪಾ ಅಂದ್ರ ಏನಪ್ಪಾ ಅಂದ್ರ ಶ್ರೀರಾಜ್ಯದಾಗ ಯಾರಿಗೆ? ನಮ್ಮ ಬಾಲ ಬ್ರಹ್ಮಚಾರಿ ಹನುಮಂತ.
ಒಯ್ದು ಇಟ್ಟನ ಹನುಮಂತಲ್ಲಿ.
ಇಟ್ಟೆಲ್ಲ ಮದ್ವೆ ಮಾಡ್ಕೊಂಡ ನಮ್ಮ ಅಪ್ಪಗಳು ಬಾಲ ಬ್ರಹ್ಮಚಾರಿ ಎತ್ತಿ ಹೆಸರು ಬರ್ದ.
ಹಾ, ಬರೀ ಹನುಮಂತ.
ಮತ್ತ ಇದು ಅಲ್ಲಾರ್ದ ಈ ಕಂಬಗಿ ಹುಡುಗಗ, ಈ ಕಂಬಗಿ ಸುರೇಶಾಗ ಎಷ್ಟು ಮಂದಿ ಹೆಂಡ್ರಿ?
ಹಾ, ಹೆಂಗ? ಹಾ, ಎಷ್ಟು ಮಂದಿಪ?
ಈ ಸದ್ಯದಾಗ ಪ್ರೆಸೆಂಟ್ ಇಬ್ರು ಹೆಂಡ್ರದ.
ನಿನಗ ಈ ಇಬ್ರು, ನನಗ ಐದು.
ನಿನಗ ಐದದಾವು.
ನನಗ ಐದಲ್ಲ.
ಏ ಹುಡುಗಿ, ನಿನಗೆ ಹೇಳ್ತೀನಿ ಕೇಳಿ, ನಿಮ್ಮ ಅವ್ವನ ಹೆಂಗ್ ಕಡಿಮೆ ಮಾಡ್ತಾನೆ ಇಲ್ಲಿ.
ಹಾ, ಹೆಂಗಪ್ಪ?
ಇವತ್ತ ಕಂಬಗಿ ಸುರೇಶ ಇಬ್ರು ಅಲ್ಲ, ಹೊಳ್ಳಿ ಮತ್ತೆ ಇವತ್ತು ನಿನ್ನ ಮಾಡ್ಕೊಂಡು ಹೋಗಬಹುದು.
ಹಾ, ಏ ತಗೊಂಡು ಹೋಗ್ಬಿಡ.
ಇವತ್ತು ತಗೊಂಡು ಹೋದ್ರು ಹೊಳ್ಳಿ ನೋಡಿಲಿ, ಶೋರೂಮ್ದಾಗಿಂದ ಹೆಂಗ ತರ್ತಾರಲ್ಲ ಪಲ್ಸರ್ ಗಾಡಿ, ಹೊಸಾದ್ ಹೆಂಗ ತರ್ತಾರಲ್ಲ, ಈ ಹುಡುಗಗೆ ಏನ್ ಬೇಕಾದ ಮಾಡಿದ್ರು ಮತ್ತೆ ನಿನ್ನ ಅದು ಪಾಟಿ ಹೊಸದ ಈ ಹುಡುಗನ ಮನ್ಯಾಗ.
ಹಾ ಹಾ, ಹೊಸದ. ಹೌದು. ಏ ತಯಾರಲ್ಲ?
ನಿಂದು ಒಂದು ಬಿಟ್ಟು ಎರಡನೇದು ಹೋದ್ರ ಹುಡುಕಿ, ಏ ಹುಡುಕಿ, ಏ ಕುಡುಕಿ, ನೀ ಹೆಂಗ ದೊಡ್ಡಕ್ಕೆ ಆಗ್ತಿ ನನ್ನ ಚಂಪಕಲಿ?
ಇಲ್ಲ. ಹಾ, ಕುಡಿಕಿ. ಹಾ, ಎಲ್ಲಿ ಹೋದೆ ನನ್ನ ಬಂಗಾರ ಗಿಣಿ
ಎಲ್ಲಿ ಹೋತು ಹೋಗಾಕ ನೀನು ಬೆಂಗಳೂರಿಗೆ ಇಲ್ಲಿ.
ಹೋಯ್ತ.
ಊರ್ ಸರ್ವೆ ಮಾಡಕ್ ಹೋಗ್ಯಾವ, ಊರ್ ಸರ್ವೆ.
ಏ ನಿನಗೆ ಹೇಳ್ತಾರೆ ಕೇಳು, ಎಲ್ಲಿ ನಿಮ್ಮ ತಳಗಾಲ ಮತ್ತೇನ್ ಹೇಳ್ತಾಳ ಗೊತ್ತ ನಿನ್ ಲೌಕಿಕ ಅವರ?
ಹಾ ಏ ಮತ್ತೇನ್ ಹೇಳ್ತಾಳ?
ಏ ನಿನ್ನ ಪರಮಾತ್ಮ ಏನು ಏನ್ ಬೇಡಿದಾರ ಬೇಕಾದ ಕೊಡ್ತಾನೋ ನಿನ್ನ ಪರಮಾತ್ಮ.
ಹಾ ಹೌದಲ್ಲ,
ನಿನ್ನ ಪರಮಾತ್ಮ ಅವನು ಕೊಟ್ರ ಇವಾಗಿಲ್ಲ, ಇವಾಗ ಕೊಟ್ರ ಅವಾಗಿಲ್ಲ.
ಸುಳ್ಳು ಹೇಳ,
ಈ ಕಂಬಗಿ ಸುರೇಶ ನೋಡಕತ್ತನೋ ವರಸಾತ ಒಂದ ದೋತ್ರ ಉಡ್ತಾನ, ಒಂದ ದೋತ್ರ ಉಡ್ತಾನ.
ಸುಮ್ಮ ಹೇಳ್ತಾಳ ಹೊಟ್ಟೆ ಕಿಚ್ಚಿಗೆ ಪರಮ ಹೇಳಲಿ.
ಏ ಹುಚ್ಚಿ, ನನ್ನ ಪರಮಾತ್ಮ ಶರೀರ ಇಲ್ಲ, ರೂಪ ಇಲ್ಲ, ನಾಮಿಲ್ಲ, ಕೈ ಇಲ್ಲ, ಕಾಲಿಲ್ಲ.
ಹಾ
ಕೇಳ ನನ್ನ ಜಿಂಗಿರಿ ಬಿಲ್ಲಿ ಹೇಳ್ತಾನೆ ನಿನಗೆ ಹೆಂಗದಾನು.
ಹೇಳಲ್ಲಿ ಬಿಲ್ಲಿ.
ನನ್ನ ಪರಮಾತ್ಮ ಹಸು ಇಲ್ಲ, ತ್ರಶ ಇಲ್ಲ, ನೀತಿ ಇಲ್ಲ, ನೀರಾರ್ಕಿಲ್ಲ, ಅವಂಗ ಹೊಟ್ಟೆ ಇಲ್ಲ, ಸಾವಿಲ್ಲ, ಜನನಿ ಇಲ್ಲ, ಮರಣ ಇಲ್ಲ.
ಹೌದಲ್ಲ, ಹೌದ,
ನನ್ನ ಪರಮಾತ್ಮ ಹೆಂಗದಾನು ಹಣಮದ ಕಕ್ಕ.
ಹೆಂಗದ ಹೇಳ.
ಈಕಿನ ಈಕಿನ ಏನು ಮಾಡ್ಲಿ ಅನ್ನಂತ ನಾವು ಅಷ್ಟೇ.
ಈಕಿನ ಒಯ್ದು ಹೋಗುದು ಬಾ.
ಏ ತಂಗಿ, ನನ್ನ ಪರಮಾತ್ಮ ಕೈಯಾಗ ಹಿಡಿದ್ರ ಸಿಗಾವಲ್ಲ, ನೀರಾಗ ಹೋಗಿದ್ರ ಮುಳಗಾವಲ್ಲ, ಬೆಂಕಿಯಾಗ ಹೋಗಿದ್ರ ಸುಡಾವಲ್ಲ, ಕೈಯಾಗ ಹಿಡಿತನಂದ್ರ ಸಿಗಾವಲ್ಲ.
ಹಾ ಹೌದ ಹೌದು ಹೌದಮ್ಮ. ಹೌದು
ನನ್ನ ಪರಮಾತ್ಮ ಹೆಂಗಂದ್ರ ನಿರಾಕಾರ ಅಖಂಡ ಆತ್ಮ ಐತದ ನನ್ನ ಪರಮಾತ್ಮ.
ಹೌದು ಹೌದು.
ನಿನ್ನಂತ ಪಿಚ್ಚಗಳನ್ನ ಪಿರಿ ಹೆಂಗ ಸಿಗ್ತಾನ ಪಡಿಕೆಗೆ ಅವ?
ಅದಕ್ಕೆ ಹೇಳ್ತಾರಲ್ಲ, ದೇವರ ಒಬ್ಬನೇ ನಾಮ ಹಲವಾರು.
ಏ ನಿಮ್ಮಂತ ಪಡಿಕೆಗಳು ದೇವಲೋಕದಾಗ ಪರಮಾತ್ಮ ಪರಮಾತ್ಮ ಭಗವಂತ ಕೃಷ್ಣ ಪರಮಾತ್ಮ ಅಂತ ಎಷ್ಟೋ ಮಂದಿ ಲಾಪಿ ಹಚ್ಚಿ ಹೊಯ್ಕೊಂಡು ಹೋಗ್ಯಾರ.
ಮತ್ತು ಇವ್ರವ್ವ ಅದಾಳೆ ಇಲ್ಲ.
ನಿಮ್ಮ ಅವ್ಗೆ ಹೆಂಗ ಸಿಗ್ತಾನ ನಮ್ಮಪ್ಪ?
ಅದೇ ಗುರು.
ಏ ನಮ್ಮ ಅಪ್ಪನ ದಾರಿ ತಂಗಿ, ಇದ ಹೆಂಗ ಅಡ್ಯಾಡ್ತದ ನೋಡ್ರಿ, ಇದು ಪತೋಳಿ ಆರ್ಸುದು
ಹಾ ಇದ್ಯಾಕೆ ಹಿಂಗ್ ತಿರುಗಲತ್ತೈತಿ?
ಹಂಗ್ಯಾಕ ಅಡ್ಯಾಡಕತ್ತಿ? ಹೊಡ ಹತ್ತಿದ ನಾಯಿ ಅಂತ
ಬಾಟ್ಲಿ ಆರ್ಸು ಚಟ ಐತಳ ಅವ್ರ.
ಏನು ಎಲ್ಲಿ ಒದರ್ತೀರಿ, ಏನ್ ಹಾಡ್ತೀರಿ ಶಂಗಾತಿಂದ ನಾಯಿಗತೆ? ಇದ್ರ ಎಷ್ಟು ರೊಕ್ಕ ಕೊಟ್ಟಾಳೋ ಏನಿಲ್ಲೋ, ಇವು ಬರ್ತಾವ ಹಂಗ ಬೆನ್ನ ಹತ್ತಿಕೆ ಆಕೆ ಏನ್ ಹೊರತಾಳ ಹೊತ್ಕೊಂಡ ತಿರುಗುದಿವು.
ಸುಟ್ಕೇಸ್.
ಅಲ್ಲೊಲೆ ಕುರ್ಸಾಲೆ ಕೊಡ್ರಿಯ, ದೋತ್ರಾರ ಸಾವಿರ ರೂಪಾಯಿ ಕೊಟ್ಟು ಹಾಕಿರಿ, ಅಂಗಿರ ಐದ್ನೂರು ರೂಪಾಯಿ ಕೊಟ್ಟು ಹಾಕಿರಿ, ಹೆಪ್ಪಿಗಿರ ಎರಡೂವರೆ ನೂರು ಕೊಟ್ಟು ಹಾಕಿರಿ, ಒಳಗೆ ದಿನಸರ ನಮ್ಮ ಅಪ್ಪಂದ ಐತಿ.
ಹಾ ಹಾ ಆಯ್ತಲ್ಲ, ಹೌದ, ಆಯ್ತು.
ಹೋಗಿ ಕೇಳಿದ ಹುಡುಗಿ ಬೆನ್ನ ಹತ್ತಿ ಅಡ್ಡಾಡ್ತೀರಿ ಅಂದ್ರೆ ನಿಮ್ಗೆ ಅದು ಎಷ್ಟು ಜೋರ್ಲೆ ಹೊಡಿಬೇಕು ಲೇ? ಹೆಂಗ್ ಹೋಗ್ಬೇಕ?
ಹೌದು ಹೌದು.
ಏ ಕರೆ ಕರೆ ನೀವು ಹೆಣ್ ಹಾಡಕ್ ಬಂದಿರಿ ಇವತ್ತಿಬ್ರು.
ಹಾ ಮೂರು ಮಂದಿ.
ಇವ ತಾಳಿನ ಹೋದನ್ರಿ, ಇವ ಹುಡ್ಚಿಲ್ ಅಂತವ್, ಇವ ತಾಳಿನ ಬಸಪ್ಪ.
ಹಾ ಹೌದು, ಇವು ಅದಲ್ಲ. ಹಾ ಗಿಡ್ಡವ
ಇವ ಮೊದಲೇನೈತಿ ಗಂಡು ಹೆಚ್ಚ ಗಂಡು ಹೆಚ್ಚ ಅಂತೇಳಿ ಜಗದಾಗ ಅಡ್ಡಾಡಿದ, ಈಗ ಬಾದಕ್ಕೆ ನೀ ಸೀರಿ ಬೆನ್ನ ಹತ್ಯ ನೀವು.
ಅಪ್ಪ ಅಪ್ಪ ಹ್ಞೂ ಏನು ಏನೇ ಗುಡ್ಡು ಸೇರ್ತಾರೆ
ಏ ಕರೆ ಕರೆ ನೀವು ಕರೆ ಕರೆ ನಿಮ್ಮ ಅವ್ವನ ಮಕ್ಕಳಾದ್ರಿ ಅಂದ್ರ, ನೀವು ಕರೆ ಕರೆ ಕಲಾವಿದ್ರಿ ಅಂದ್ರ ನೀವು ಕರೆ ಕರೆ ನಿಮ್ಮ ಅವ್ವನ್ ಹುಟ್ಟಿದ್ರಿ ಅಂದ್ರ ಏನು ಮುಂದಿನ ಸಂಜೆಯಾಗ ಇಬ್ರು ಸೀರೆ ಹುಟ್ಟ ಹಾಡ್ಬೇಕಾಕಿ ಜೋಡಿ ನೀವು.
ಕಲಾವಿದರಿದ್ರ. ಹೌದಾ? ಹ್ಞೂ, ಮತ್ತಾಕಿ ಸೀರೆ ಉಟ್ಕೊಂಡು ನೀವು ಇಬ್ರು ಸೀರೆ ಉಟ್ಕೊಳ್ಳಿ.
ಹೆಂಗ್ರಿ ದೈವದವ್ರ?
ಹೌದಾ?
ಇವತ್ತು ನೀ ಹೆಣ್ಣು ಬೆಳಸಾಕ್ ಬಂದಿ ಅಂದ್ರೆ ನೀ ಸೀರಿನ ಉಡ್ಬೇಕು.
ಹೌದಾ? ಹ್ಞೂ, ತಂದು ಉಡ್ಸ್ರಿ ಸೀರೆ ಅವ್ರು.
ಏನಾದ ಕಾಕ ನಿನಗೇನಾಗತೈತಿ?
ಕಾಕ
ಏನಾಗತೈತಿ? ಯಾಕೆ ಏನಾಗೈತಿ ಹೇಳ ಕಾಕ ಬಾಯ್.
ಏ
ಏ ಕಾಕ ನೀ ಹೇಳಿದಂಗ ನಾ ಕೇಳಂಗಿಲ್ಲ. ಆಕೆ ಏನೇನು ಪೂಜೆ ಒಟ್ಟು ಪೂಜೆ ಸ್ಟೇಜ್ ಮ್ಯಾಗಿಲ್ಲಿ ಆಕೆ ಏನೇನು ಕೇಳ ನನಗ?
ಏನ ಪೂಜಾ ಅವ್ರಲ್ಲ? ಹಾ
ನಿನಗ ನಿನ್ನ ಮಗಳಿಗೆ ನಿನಗ ಮಾತಾಡಿದ ಪೆಟ್ಟು ಹತ್ತಿತ್ತ ನಿನ್ನ ಮಗಳ ಅಲ್ಲೇ ಮನೆಗೆ ಇಟ್ಕೊಂಡು ಕುಂದ್ರಬೇಕು ನೀನು.
ಒಯ್ದು ಇಟ್ಕೊಂಡ್ಬಿಡ.
ಎಲ್ಲಿ ಸ್ಟೇಜ್ ಮೇಲೆ ತಂದು ಹತ್ತು ಬರ್ತಾನ ಜೋಡಿ ವಿದ್ಯುತ್.
ಹಾ ಹನ್ನೆರಡು ವರ್ಷ ಇಟ್ಕೊ.
ಇವತ್ತು ನನ್ನ ಜೋಡಿ ವಿದ್ಯುತ್ ತಂದು ವೈರಿನ ಹಚ್ಚಿ ಅಂದ್ರೆ ಆಕಿನ ಬಿಡಂಗಿಲ್ಲ, ಢಣ್ಣ ಥೊಡೋಣ ಗುಂಡಿಟ್ಟು.
ಹಾ ಹೊಡಿಲ್ಲ ಅದು ಮುಂದ.
ಇವತ್ತು ರೈಫಲ್ ಪುಸ್ತೂರ್ ತಂದ್ರೆ ರೈಫಲ್ ರೈಫಲ್ ಏಕಿನ ಹಿಡಿದು ಕೇಳಿಲ್ಲ ಆಕಿನ ತಿಳಿ ಹನ್ನೆರಡು ಒಳ
ಹಾ ಹೊಡಿ. ಹಾ ಹಾ
ಕೊಲ್ಲಾಣ ಈಕಿ.
ಹೌದು ಹೌದು. ಕಳ್ಳಾಗಿ ಮಾತ್ರ ಮಾಡ್ದ ಮಗ.
ನೀನು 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 ಏ ಕಾಕ, ನೀ ಬರಿಬೇಡ, ವಾರಿ ಯಾಕೆ ಕುಂದ್ರ ಕಡೆ ಹೇಳ್ತಾನೆ.
ಆ ಗಂಡ ಹೆಂಡತಿ ನಡ್ಬಾರ ಕೂತ್ ಆತಾತದ.
ಅದಕ್ಕಾಗಿ ಕಾಕ, ಇದು ಶಿವಶಕ್ತಿ ವಾಕ್ವಾದದ, ಶಿವಶಕ್ತಿ ವಾಕ್ವಾದದ.
ಹಂಗ ಬರಬೇಡ. ಹೌದು ಹೌದು. ಹಾ.
ಆಕೆ ಏನ್ ಕೇಳ್ತಾಳ ಆ ಹುಡುಗಿಗೆ ಏನೈತಿ, ಇವತ್ತಿನ ದಿನ ಅಮೃತ ಊಟ ಮಾಡಿಸ್ಬೇಕಾಗ್ಯದ, ಉಪ್ಪಿನಕಾಯಿ ಕೊಟ್ಟು ಹೋಗ್ಬೇಕಾಗ್ಯದ.
ಹೌದು ಹೌದು ತಮ್ಮ.
ಯಾಕಂದ್ರ ಆಕೆ ಏನೇನು ಮಾತಾಡ್ತಾಳ ಏನೇನಿಲ್ಲ.
ಹಾ.
ಇಲ್ಲಿ ಕುಳಿದ ಅಂತ ಸಬದೊಳಗ ಸೀರೆ ಉಟ್ಟು ನಮ್ಮ ಅಪ್ಪಗಳಿಗೆ ಬೈತಾಳ ಅಂದ್ರೆ ಈಕಿ ಸೀರೆ ಹರಿದ ಬಿಡ್ಬೇಕು ಏನ್ ಹೇಳೋಣ ಹೆಂಗ್ರಿ?
ಹಾ. ಏ ಹರಿಯಬೇಕ. ಏ ಹರಿಬೇಕು.
ಕೂಡಿದ ಅಂತ ಸಬದಾಗ ನಮ್ಮ ಅಪ್ಪಗಳಿಗೆ ಎಲ್ಲಿಲ್ಲ ನಿಮ್ಮ ಅಪ್ಪ, ನಿಮ್ಮ ಅಪ್ಪ ಹಿಜಡಿ ಆದನ ಜೋಗಿ ಆದನಂದ್ರ ಮತ್ ಇದು ಒಟ್ಟು ಕೂಡಿದ ಸಬದಾಗ ಇದು ಪಡಿಕೆ ಬಂದು ನಿಂತು ಮಾತಾಡ್ತೈತೆ ಅಂದ್ರ ಈ ಸೀರೆ ಉಟ್ಟ ಐದೇಳಿ ಉಡ್ದಾರ ಕಟ್ಟಿದವು.
ಹಾ. ಹಾ. ಅಂದಾಜ್ ಸಿಟ್ಟು ಬರ್ತದ. ಹಾ. ಹೌದು ಹೌದು.
ಎಟ್ಟ ಸಿಟ್ಟು ಬರ್ಬಾರ್ದು ಹೋಗಾಕ ಹರಿದತ್ತೀನಿ ಏನಕ್ಕಿನ ನಿನ್ನ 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 ಮಗಳ ಹಾದಿ ಓಡಿ ಬಿಟ್ಟುಕೊಟ್ಟ ಹಳ ಹಿಡ್ದ ನಡಿ ಮಾಸ್ತರ್.
ನಿಮಗೂ ಇಟ್ಟಿಟ್ಟು ಬತ್ತ ಕೂತವ್ರಿ. ನಡಿ. ಆರಿ ಅಣ್ಣ ಹೇಳಿದ ಕೇಳತ್ತಾರ.
ಆ ಇದು ಹೊಲದ ಹುಡುಗಿ ನನಗ. ಲೋ.